ಗಿರಿಬಾಬು ಮನೆಯೊಳಗೆ ನೇರವಾಗಿ ನಡೆದು ಬಂದು ರಿಂಗಾಗುತ್ತಿದ್ದ ಫೋನಿನ ರಿಸೀವರ್ ಕೈಗೆತ್ತಿಕೊಂಡ. ಶ್ರಾವಣಿ ಮಾತನಾಡುತ್ತಿದ್ದಳು. ಒಂದು ಅಪಾರ ಗಾತ್ರದ ದಿಗ್ಭ್ರಮೆ ಅಂತ ಶಿಶಿರನಿಗೆ ಆದದ್ದೇ ಆಗ. ಜೈಲಿನಲ್ಲಿದ್ದಾಗ ಅವನು ಪಾತಕಿಗಳನ್ನ ನೋಡಿದ್ದ. ಒರಿಸ್ಸಾದ ಇದ್ದಿಲು ಗಣಿಗಳಲ್ಲಿ ಎಂತೆಂಥವರನ್ನೂ ನೋಡಿದ್ದ. ಅಷ್ಟೇ ಏಕೆ, ಈ ಬೃಹನ್ನಾಟಕ ಆರಂಭವಾದಾಗಿನಿಂದ ಇದರ ಸೂತ್ರಧಾರನಾದ ಗಿರಿಬಾಬುವನ್ನ ಸಾಕಷ್ಟು ಹತ್ತಿರದಿಂದಲೇ ನೋಡಿದ್ದ. ಆದರೆ ಕೆಲವೇ ಗಂಟೆಗಳ ಮುಂಚೆ ಒಂದು ತುಂಬಿದ ಜೀವದ ಪ್ರಾಣ ತೆಗೆದು ಯಾರದೋ ಬಂಗಲೆಯ ಮೇಲೆ ತಾನು ಸ್ಥಾಪಿಸಿರುವ ಹಿಡಿತ ಇನ್ನೇನು ಶಾಶ್ವತವಾಗಿ ಕಳೆದು ಹೋಗಲಿದೆ ಎಂಬುದು ಗೊತ್ತಾಗುವ ಕೊನೆಯ ಕ್ಷಣಗಳು ಸಮೀಪಿಸಿ ಎಲ್ಲೆಡೆಗಳಿಂದಲೂ ತಾನು ಮುತ್ತಿಗೆಗೆ ಒಳಪಟ್ಟಿದ್ದೇನೆ ಅಂತ ಗೊತ್ತಾದ ಘಳಿಗೆಯಲ್ಲೂ ಒಬ್ಬ ಪಾತಕಿ ಇಷ್ಟೊಂದು ಕೂಲಾಗಿ ಕಾನ್ಫಿಡೆಂಟ್ ಆಗಿ ಇದ್ದುದನ್ನ ತಾನು ಮತ್ತೆಲ್ಲೂ ನೋಡಿರಲಿಲ್ಲ. ಸೋಫಾದ ಮೇಲೆ ಕುಳಿತ ಗಿರಿಬಾಬು ಒಬ್ಬ ಮಧ್ಯ ವಯಸ್ಕನ ಮೆಚ್ಚರ್ಡ್ ನಗೆ ನಗುತ್ತಿದ್ದ. ಎದುರಿಗೆ ನಿಂತವರು ಪೊಲೀಸ್ ಅಧಿಕಾರಿಗಳು ಅಂತ ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ನಿಮ್ಮನ್ನ ಗಾಲ್ಫ್ ಕ್ಲಬ್ನ ಪಾರ್ಟಿಯಲ್ಲಿ ನೋಡಿದ್ದೆ ಕೊನೆ. ಆಮೇಲೆ ಎಲ್ಲಿ ನಾಪತ್ತೆ ಆಗ್ಬಿಟ್ರಿ ಮಿಸ್ಟರ್ ಸಿಂಗ್? ಉಳಿದ ಪೊಲೀಸ್ ಅಧಿಕಾರಿಗಳ ಹಾಗೆ ನೀವು ಲೋಕಲ್ ಕ್ರೌಡ್ ಜೊತೆಗೆ ಬೆರೆಯೋರೇ ಅಲ್ಲ. ನಮ್ಮನ್ನು ಆಗಾಗ ನೆನಪು ಮಾಡ್ಕೊಳ್ತೀರಿ ಸ್ವಾಮಿ. ನಿಮಗೆ ಉಪಯೋಗಕ್ಕೆ ಬರ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮಿಂದ ತೊಂದರೆ ಅಂತೂ ಆಗೋದಿಲ್ಲ. ದಯವಿಟ್ಟು ಕೂತ್ಕೊಳ್ಳಿ. ಇನ್ನೂ ಮನೆಗೆಲಸದವರು, ಅಡುಗೆಯವರು ಯಾರೂ ಬಂದಿಲ್ಲ. ನಿಮಗೆ ನಾನೇ ಒಂದು ಕಾಫಿ ಮಾಡ್ಕೊಡ್ತೀನಿ. ದೇವತೆಗಳು ಮಾತ್ರ ಕುಡಿಯುವಷ್ಟು ಚೆನ್ನಾಗಿರುವಂಥದ್ದು. ಹಾಗಂತ ಗಿರಿಬಾಬು ನಿರ್ಭಯವಾಗಿ ನಿರರ್ಗಳವಾಗಿ ಮಾತನಾಡ್ತಲೇ ಇದ್ದ. ಶ್ರಾವಣಿಯ ಕಣ್ಣುಗಳಲ್ಲಿ ಕೆಂಡವಿತ್ತು. ಶರ್ಮಿಳೆಯ ಮುಖದಲ್ಲಿ ಇದ್ದುದು ಕೇವಲ ಆತಂಕ. ಅವರಿಬ್ಬರೂ ಇನ್ನೂ ಮೃಣಾಲಿನಿಯನ್ನ ನೋಡಿರಲಿಲ್ಲ. ಅಸಲು ಮೃಣಾಲಿನಿ ವಿಶಾಲವಾದ ಆ ಹಾಲ್ನಲ್ಲಾಗಲಿ, ಆಕೆ ನಿತ್ಯ ಮಲಗುತ್ತಿದ್ದ ಕೋಣೆಯಲ್ಲಾಗಲಿ ಇರಲಿಲ್ಲ. ರಾತ್ರಿ ಚಂಗಳರಾಯುಡುವಿನ ಶವವನ್ನ ಕಾರಿನಲ್ಲಿ ಒಯ್ದು ಅದಕ್ಕೊಂದು ಗತಿ ಕಾಣಿಸಿ ಬಂದಿದ್ದ ಗಿರಿಬಾಬು ಮನೆಗೆ ಹಿಂತಿರುಗಿದಾಗ ಕೊಂಚ ಬಳಲಿದವನಂತೆ ಕಂಡಿದ್ದ. ಆ ಬಳಲಿಕೆ ಶ್ರಾವಣಿಯ ಫೋನು ಬರೋ ತನಕ ಮುಖದಲ್ಲಿ ಹಾಗೇ ಇತ್ತು. ಆದರೆ ಯಾವಾಗ ಶ್ರಾವಣಿಯ ಮಾತುಗಳಲ್ಲಿ ದುಡುಕು, ತೀವ್ರತೆ, ಘಾತ ಪ್ರತಿಘಾತಗಳನ್ನ ಗಮನಿಸಿಬಿಟ್ನೋ ಆ ಘಳಿಗೆಯಿಂದ ಗಿರಿಬಾಬುವಿನ ಬಳಲಿಕೆ ಮಾಯವಾಗಿ ಹೋಗಿತ್ತು. ಅಂತಿಮ ಕ್ಷಣ ಆಸನ್ನವಾಗುತ್ತಿದೆ ಎಂಬ ಮೊಟ್ಟ ಮೊದಲ ಕ್ಲೂ ಅವನಿಗೆ ಅನಾಯಾಸವಾಗಿ ಶ್ರಾವಣಿಯೇ ಒದಗಿಸಿದ್ದಳು. ಆ ಕ್ಲೂ ಸಿಕ್ಕ ಮರುಕ್ಷಣವೇ ಅವನು ಕೋಣೆಯಲ್ಲಿ ಮಲಗಿದ್ದ ಮೃಣಾಲಿನಿಯನ್ನ ಎಬ್ಬಿಸಿದ್ದ. ಮರೆಯಲ್ಲಿ ಕುಳಿತು ಗಮನಿಸುತ್ತಿದ್ದ ಶಿಶಿರನಿಗೆ ಪ್ರತಿಯೊಂದು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು.
ನಿಜಕ್ಕೂ ಅವನಿಗೆ ಆ ಬಂಗಲೆಯ ಒಳಗೆ ಅಡಗಿ ಕುಳಿತ ನಂತರ ವಿಪರೀತವಾದ ಆತಂಕ ಆದದ್ದೇ ಆಗ. ಇನ್ನು ಸಿಕ್ಕು ಬೀಳುವ ಘಳಿಗೆ ದೂರವಿಲ್ಲ ಅಂತ ಖಚಿತವಾದ ನಂತರ ಗಿರಿಬಾಬು ಮೃಣಾಲಿನಿಯನ್ನ ಏನು ಮಾಡ್ಬಿಡ್ತಾನೆ ಅಂತ ಗಾಬರಿ ಆಗಿದ್ದ. ಕಾಫಿಗೆ ಸಕ್ಕರೆ ಹಾಕಿದ್ರೆ ಆದಿತ್ತಲ್ವಾ ಮಿಸ್ಟರ್ ಸಿಂಗ್? ನಿಮ್ಮ ಆರೋಗ್ಯ ನೋಡ್ತಾ ಇದ್ರೆ ನೀವು ಡಯಾಬಿಟಿಕ್ ಅನ್ಸೋದಿಲ್ಲ. Give me 2 minutes, ಅದ್ಭುತವಾದ ಕಾಫಿ ಮಾಡ್ತಾ ಇರ್ತೀನಿ ಅನ್ನುತ್ತಾ ಮೇಲೆದ್ದ ಗಿರಿಬಾಬುವನ್ನ, ಮಿಸ್ಟರ್ ಗಿರಿಬಾಬು, ಮೊದಲು ಈ ಹುಡುಗಿಯ ತಾಯಿ ಎಲ್ಲಿದ್ದಾರೆ ಅಂತ ಹೇಳಿ. She is worried, ನಾವು ಬಂದಿರೋದು ಅದಕ್ಕೆ ಅಂದುಬಿಟ್ಟರು ಪೊಲೀಸ್ ಅಧಿಕಾರಿ ಸಿಂಗ್. ಆಗ ನಕ್ಕ ಗಿರಿಬಾಬು, ಓ <laughs> ನಂಗೆ ಗೊತ್ತಿರ್ಲಿಲ್ಲ, that's interesting. Shravani ಕರ್ಕೊಂಡು ಬಂದಿದ್ದಾಳ ನಿಮ್ಮನ್ನ ತನ್ನ ತಾಯಿನ ಹುಡ್ಕೋದಕ್ಕೆ? ಎಂಥ ವಿಪರ್ಯಾಸ ನೋಡಿ ಮಿಸ್ಟರ್ ಸಿಂಗ್. ಈ ಬಂಗ್ಲೆ ಅವಳದು, ಆಕೆ ಹುಡುಕ್ತಾ ಇರೋದು ತನ್ನದೇ ತಾಯಿಯನ್ನ, ಹುಡುಕ್ತಿರೋದು ತನ್ನದೇ ಬಂಗ್ಲೆಯಲ್ಲಿ. ಅದಕ್ಕೆ ಅವಳಿಗೆ ನಿಮ್ಮ ಮಟ್ಟದ ಒಬ್ಬ ಪೊಲೀಸ್ ಆಫೀಸರ್ರ ನೆರವು ಬೇಕು. ದಿನಾಗಟ್ಲೆ ಮನೆ ಬಿಟ್ಟು ಊರ್ ಬಿಟ್ಟು ಎಲ್ಲೆಂದ್ರಲ್ಲಿ ಅಲಿಯೋ ಬೇಜವಾಬ್ದಾರಿ ಹುಡುಗಿಗೆ ತನ್ನನ್ನ ವರ್ಷಗಟ್ಟಲೆ ಸಾಕಿದವನ ಮೇಲೇನೆ ವಿಶ್ವಾಸ ಇಲ್ಲ. ಅವಳ ತಾಯಿನ ನಾನೇನೋ ಮಾಡ್ಬಿಟ್ಟಿದ್ದೀನಿ ಅಂದ್ಕೊಂಡಿದ್ದಾಳೆ. ನನ್ನ ಅಮ್ಮನ್ನ ಏನ್ ಮಾಡಿದ್ಯಾ ನೀನು ಅಂತ ಅಬ್ಬರಿಸಿ ಫೋನ್ ಮಾಡ್ತಾಳೆ. ಬೆಳಕು ಹರಿಯೋ ಹೊತ್ತಿಗೆ ಪೊಲೀಸರನ್ನ ಕರ್ಕೊಂಡು ಮನೆಯೊಳಕ್ಕೆ ನುಗ್ತೀನಿ ಅಂತಾಳೆ. What a funny girl is she. ಇಷ್ಟೆಲ್ಲ ನಾಟಕ ಯಾಕೆ ಬೇಕಿತ್ತು? ಇವಳು ವರ್ತನೆಗೆ ಬೇಸತ್ಕೊಂಡೆ ತಾನೆ ಆಕೆ 2 ದಿನ ಮನೆ ಬಿಟ್ಟು ಹೋಗಿದ್ದು. ನಾನೊಬ್ನು ಇದ್ದೆ ಅಂತ ತಾನೇ ಆಕೆ ವಾಪಸ್ ಈ ಬಂಗ್ಲೆಗೆ ಬಂದಿದ್ದು. ನಾನೇ ಇರದೆ ಹೋಗಿದ್ದಿದ್ರೆ ಏನಾಗ್ಬಿಡ್ತಾ ಇತ್ತು? ನನಗಾದ್ರೂ ಆಕೆನ ಅಷ್ಟು ಎಚ್ಚರಿಕೆಯಿಂದ ಜೋಪಾನ ಮಾಡಬೇಕು ಅನ್ನೋದೇನಿದೆ ಮಿಸ್ಟರ್ ಸಿಂಗ್? ನನಗಿರೋ ಸಂಬಂಧ ಬಿಡಿ, ಅದೆಲ್ಲ ಈಗ ಯಾಕೆ? ಇಂಥ ಬೆಳಗಿನ ಜಾವದಲ್ಲಿ ತನ್ನ ತಾಯಿ ಸಾಮಾನ್ಯವಾಗಿ ಎಲ್ಲಿರ್ತಾಳೆ, ಏನು ಮಾಡ್ತಿರ್ತಾಳೆ ಅನ್ನೋದು ಆಕೆಯ ಮಗಳಾಗಿರೋ ಈ ಹುಡುಗಿಗೆ ಖಂಡಿತ ಗೊತ್ತಿರುತ್ತೆ, ಗೊತ್ತಿರಲೇಬೇಕು. ಹೆತ್ತ ತಾಯಿ ಬಗ್ಗೆ ಅಷ್ಟು ಗೊತ್ತಿಲ್ಲ ಅನ್ನೋದಾದ್ರೆ ಈ ಹುಡುಗಿ ಯಾವ ಥರದವಳು ಅನ್ನೋದು ನಿಮ್ಗೆ ಅರ್ಥವಾಗುತ್ತೆ. ಇರ್ಲಿ ಬಿಡಿ, ನೀವು ಈ ಹುಡುಗಿಯ ಮಾತು ಕೇಳ್ಕೊಂಡು ಬಂದಿದ್ದೀರಿ, you welcome. ಅವಳ ತಾಯಿ ಎಲ್ಲಿದ್ದಾಳೆ ಅನ್ನೋದು ಅವಳಿಗೆ ಗೊತ್ತಿರುತ್ತೆ, let her search ಅಂದುಬಿಟ್ಟ. ಶ್ರಾವಣಿ ವಿಭ್ರಾಂತಳಂತಾಗಿ ಹೋಗಿದ್ದಳು. ಈಗ ಶರ್ಮಿಳೆಯ ಮುಖದಲ್ಲಿ ಅಗ್ನಿ ಪರ್ವತದ ಅನಾವರಣ. ಬೆಂಗಳೂರಿನ ಅತ್ಯಂತ ಹಿರಿಯ ಪೊಲೀಸ್ ಅಧಿಕಾರಿಯ ಸಮ್ಮುಖದಲ್ಲಿಯೇ ತಮಗಷ್ಟೇ ಅರ್ಥವಾಗುವಂತೆ ಮಾತನಾಡಿ ಬ್ಲ್ಯಾಕ್ ಮೇಲ್ ಮಾಡಲು ಯತ್ನಿಸುತ್ತಿದ್ದಾನೆ ಗಿರಿಬಾಬು. ಸುಮ್ಮನೆ ಹಗರಣ ಮಾಡಿಕೊಳ್ಳಲು ಮುಂದಾದರೆ ಎಲ್ಲರ ಎದುರಿಗೂ ತನ್ನ ಮತ್ತು ಮೃಣಾಲಿನಿಯ ಸಂಬಂಧ ಬಯಲು ಮಾಡುತ್ತೇನೆ ಅಂತ ಹೆದರಿಸುತ್ತಿದ್ದಾನೆ. ಅಬ್ಬಾ ಪಾತಕಿಯೇ!
ಶರ್ಮಿಳೆ ಹಾಗಂತ ಯೋಚನೆ ಮಾಡುತ್ತಾ ನಿಂತಿದ್ದರೆ ಒಂದು ಕ್ಷಣದ ಮಟ್ಟಿಗೆ ಕಂಗಾಲಾದವಳಂತೆ ಅಮ್ಮನ ಬೆಡ್ರೂಮು, ಒಳಮನೆ, ಪಡಸಾಲೆ, ಹಿತ್ತಿಲು, ಮಹಡಿ, ಅಪ್ಪನ ರೂಮು, ತನ್ನ ಕೋಣೆ, ಹೀಗೆ ಹೀಗೆ ಇಡೀ ಮನೆಯಲ್ಲಿ ಪಾದರಸದಂತೆ ಸರಿದಾಡಿ ಬಂದು ಬಿಟ್ಟಳು ಶ್ರಾವಣಿ. ಮೃಣಾಲಿನಿ ಎಲ್ಲೂ ಕಾಣಿಸಿರ್ಲಿಲ್ಲ. ನಿಜ ಹೇಳು, ನಿಜ ಹೇಳು, ಅಮ್ಮನ್ನ ಏನ್ ಮಾಡ್ದೆ ಅನ್ನುವಷ್ಟರ ಒಳಗಾಗಿ ಅವಳ ಗಂಟಲು ಗದ್ಗದಗೊಂಡು ಕಣ್ಣೀರು ಚುಳ್ಳನೆ ಚಿಮ್ಮಿದ್ದವು. ಅವಳು ತನಗೆ ಅರಿವಿಲ್ಲದಂತೆ ಪೊಲೀಸ್ ಅಧಿಕಾರಿಯ ಪಕ್ಕಕ್ಕೆ ಹೋಗಿ ಆಶ್ರಯ ಕೋರುವ ಮಗುವಿನಂತೆ ನಿಂತಳು. ಮರೆಯಲ್ಲಿ ಮೈಮುದುರಿ ಕುಳಿತಿದ್ದ ಶಿಶಿರ್ಚಂದ್ರ ತುಟಿಗಳಿಂದ ನೆತ್ತರು ಸಿಡಿಯುವಂತೆ ಒಮ್ಮೆ ಅವಡುಗಚ್ಚಿದ. ಮೃಣಾಲಿನಿ ಎಲ್ಲಿದ್ದಾಳೆ ಎಂಬುದು ಅವನಿಗೆ ಅಸ್ಪಷ್ಟವಾಗಿ ಗೊತ್ತಿತ್ತು. ಅಕಸ್ಮಾತ್ ದುಡುಕಿಗೆ ಬೀಳದೆ ರಾತ್ರಿ ಶ್ರಾವಣಿ ಫೋನ್ ಮಾಡಿ ಗಿರಿಬಾಬುವಿನೊಂದಿಗೆ ಹಾಗೆ ಕದನಕ್ಕೆ ಬಿದ್ದವಳಂತೆ ಮಾತನಾಡದೆ ಹೋಗಿದ್ದಿದ್ರೆ, ಬೆಳಗಿನ ಜಾವದ ಹೊತ್ತಿಗೆ ಮನೆಗೆ ಪೊಲೀಸರನ್ನ ನುಗ್ಗಿಸುತ್ತೇನೆ ಎಂಬುದೊಂದು ಕ್ಲೂ ಕೊಡದೆ ಹೋಗಿದ್ದಿದ್ರೆ ಖಂಡಿತವಾಗಿಯೂ ಮೃಣಾಲಿನಿಯನ್ನ ಮನೆಯಲ್ಲೇ ಇರಗೊಡುತ್ತಿದ್ದ ಗಿರಿಬಾಬು. ಪೊಲೀಸರು ಬರುತ್ತಾರೆ ಎಂಬುದು ಖಚಿತವಾಗುತ್ತಿದ್ದಂತೆಯೇ ಆಕೆಯನ್ನ ಎಬ್ಬಿಸಿ ಕೋಣೆಯಿಂದ ಹೊರಕ್ಕೆ ಕರೆತಂದಿದ್ದ. ಆಕೆಯೊಂದಿಗೆ ಅವನು ಆಡುತ್ತಿದ್ದ ಪ್ರತಿ ಮಾತು ಸ್ಪಷ್ಟವಾಗಿ ಶಿಶಿರನಿಗೆ ಕೇಳಿಸುತ್ತಿತ್ತು. ಆ ಮಾತುಗಳಲ್ಲೇ ಅವನು ಹೂಡಬಹುದಾದ ಮುಂದಿನ ತಂತ್ರವೇನು ಎಂಬುದನ್ನ ಶಿಶಿರ್ ಅರಿಯಲು ಪ್ರಯತ್ನಿಸಿದ್ದ. ಆಕೆಯನ್ನ ಈ ಹತಾಶ ಅಂತಿಮ ಘಳಿಗೆಯಲ್ಲಿ ಕೊಂದು ಬಿಡುವ ಪ್ರಯತ್ನವನ್ನೇನಾದರೂ ಮಾಡುತ್ತಾನಾ ಎಂಬ ಆತಂಕ ಶಿಶಿರನಿಗಿತ್ತು. ಆದರೆ ಗಿರಿಬಾಬು ಬೇರೆಯದೇ ದಿಕ್ಕಿನಲ್ಲಿ ಯೋಚಿಸುತ್ತಿದ್ದ. ಇವತ್ತು ದಿನ ಚೆನ್ನಾಗಿದೆ ಮೃಣ, ಯಾಕೋ ನನ್ನ ಮನಸ್ಸು ಹಾಗಂತ ಹೇಳ್ತಿದೆ. ಎಲ್ಲಿದ್ರೂ ಶ್ರಾವಿ ವಾಪಸ್ ಬಂದ್ಬಿಡ್ತಾಳೆ. ನಮ್ಮ ಈ ವರ್ಷಾಂತರದ ಬೇಸರಗಳೆಲ್ಲ ಇವತ್ತಿಗೆ ಮುಗೀತವೆ ಅನ್ನಿಸ್ತಿದೆ. ನೀನು ಬೇಗ ಸ್ನಾನ ಮಾಡಿ ರೆಡಿ ಆಗ್ಬಿಡು. ಮಲ್ಲೇಶ್ವರಕ್ಕೆ ಹೋಗಿ ಕಾಡು ಮಲ್ಲೇಶ್ವರನ ಮೊದಲ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ. ನಿನಗೂ ಮನಸ್ಸಿಗೆ ನೆಮ್ಮದಿ ಸಿಕ್ಕ ಹಾಗಾಗತ್ತೆ. ಗೆಟ್ ರೆಡಿ ಅಂದಿದ್ದ. ಆನಂತರದ ಅವನ ವರ್ತನೆಯಲ್ಲಿ ಶಿಶಿರನಿಗೆ ಆತಂಕಕಾರಿಯಾದದ್ಯಾವುದೂ ಕಾಣಲಿಲ್ಲ. ಅವನು ಮೃಣಾಲಿನಿಯ ಕೋಣೆಗೆ ಹೋಗಿ ಕಳೆದ 4-6 ದಿನಗಳಿಂದ ಆಕೆಗೆ ಕೊಡುತ್ತಿದ್ದ ನಿದ್ರಾ ಮಾತ್ರೆಗಳಿಗಾಗಲಿ ಇಂಜೆಕ್ಷನ್ಗಳಿಗಾಗಲಿ ಹುಡುಕುತ್ತಾನ ಅಂತ ನೋಡ್ದ. ಗಿರಿಬಾಬು ಆಕೆಯ ಕೋಣೆಯ ಕಡೆಗೆ ಕಾಲಿಡಲೇ ಇಲ್ಲ. ಕೆಳಮನೆಯ ಇನ್ನೊಂದು ಬಾತ್ರೂಮಿನಲ್ಲಿ ತಾನು ಸ್ನಾನ ಮುಗಿಸಿಕೊಂಡ ಗಿರಿಬಾಬು ಮೃಣಾಲಿನಿ ಹೊರಡಲು ಅನುವಾಗುತ್ತಿದ್ದಂತೆಯೇ ಏನೇನೂ ಅವಸರ ಆತಂಕಗಳಿಲ್ಲದ ನಡಿಗೆಯಲ್ಲಿ ಆಕೆಯನ್ನ ಕರೆದುಕೊಂಡು ಹೆಬ್ಬಾಗಿಲಿನ ಕಡೆಗೆ ನಡೆಯತೊಡಗಿದ.
ಓಹೋ, ಒಂದೇ ದಿನದಲ್ಲಿ ಕೆಲವೇ ಗಂಟೆಗಳ ಅಂತರದಲ್ಲಿ ಅವನು ಇನ್ನೊಂದು ಹತ್ಯೆ ಮಾಡಲಾರ. ಗಿರಿಬಾಬು ಪ್ರೊಫೆಷನಲ್ ಹಂತಕನಲ್ಲ. ಇಷ್ಟು ದಿನ ಮೃಣಾಲಿನಿಯನ್ನ ತಾನು ಬಂಧನದಲ್ಲಿ ಇಟ್ಟಿರಲಿಲ್ಲ. ಅಸಲು ಆಕೆಯನ್ನ ಬಂಧಿಸಿಡಲು ತನಗೆ ಕಾರಣವೇ ಇಲ್ಲ ಅಂತ ಪೊಲೀಸರ ಎದುರು ಪ್ರೂವ್ ಮಾಡೋದಷ್ಟೇ ಅವನ ಉದ್ದೇಶವಿದ್ದಂತಿದೆ ಎಂಬುದು ಶಿಶಿರನಿಗೆ ಖಾತರಿಯಾಗಿತ್ತು. ಹಳೆಯ ಪಾತಕಗಳ್ಯಾವೂ ಈಚೆಗೆ ಬಾರದೆ ಈಗಿರುವ ಪರಿಸ್ಥಿತಿಯಿಂದ ಪಾರಾಗ್ಬಿಟ್ರೆ ಸಾಕು ಎಂಬ ಸ್ಥಿತಿಯಲ್ಲಿ ಇದ್ದಾನೆ ಪಾತಕಿ. ಈಗ ಮೃಣಾಲಿನಿಯನ್ನ ಕರೆದೊಯ್ದು ಕಾಡು ಮಲ್ಲೇಶನ ದೇವಸ್ಥಾನದಲ್ಲಿ ಬಿಟ್ಟು ಬರ್ತಾನೆ. ಬೆಳಗ್ಗೆ ಪೊಲೀಸರು ಬರುವ ಹೊತ್ತಿಗೆ ಆಕೆ ನೆಮ್ಮದಿಯಾಗಿ ಗುಡಿಯಿಂದ ಹಿಂತಿರುಗುತ್ತಾಳೆ. ತಾನು ಬಚಾವಾಗಲು ಅದು ಅಷ್ಟರ ಮಟ್ಟಿಗೆ ಸಹಾಯವಾಗುತ್ತೆ. ಗಿರಿಬಾಬು ಹಾಗೆಯೇ ವರ್ತಿಸುತ್ತಾನೆ ಅಂದುಕೊಂಡಿದ್ದ ಶಿಶಿರ್ ಅದು ಕರಾರುವಕ್ಕಾಗಿ ಹಾಗೆಯೇ ನಡೆಯಿತು ಕೊನೆಯ ಘಳಿಗೆಯ ತನಕ. ಬದಲಾವಣೆ ಅನಿರೀಕ್ಷಿತವಾಗಿ ಆದದ್ದು ಮಾತ್ರ ಕೊನೆಯ ಘಳಿಗೆಯಲ್ಲೇ. ಬಂಗಲೆಯ ಹೆಬ್ಬಾಗಿಲ ಮೂಲಕ ಹೊರಬಿದ್ದ ಗಿರಿಬಾಬು ಅದರ ಆಟೋ ಡೋರ್ ಲಾಕ್ ಎಳೆದುಕೊಂಡಿದ್ದು ಕೇಳಿಸಿತು. ಅವನ ಹಚ್ಚ ಹಳೆಯ ಫಿಯಟ್ ಕಾರು ಹೊರಟ ಸದ್ದು ಕೇಳಿಸಿತು. ತಾನು ಅಡಗಿಕೊಂಡ ಜಾಗದಲ್ಲೇ ಕೊಂಚ ಮಗ್ಗಲು ಬದಲಾಯಿಸೋಣ ಅಂದುಕೊಂಡ ಶಿಶಿರ್ ಇದ್ದಕ್ಕಿದ್ದಂತೆ ಮೊರೆಯತೊಡಗಿದ ಹಾಲ್ನ ಒಳಗಿನ ಟೆಲಿಫೋನ್ನೆಡೆಗೆ ಕ್ಷಣ ಮಾತ್ರದಲ್ಲಿ ಧಾವಿಸಿ ಬಂದ. ಈ ಫೋನು ಚಿರಂತ್ನದಲ್ಲದೆ ಬೇರೆ ಯಾರದ್ದೂ ಆಗಿರಲು ಸಾಧ್ಯವಿಲ್ಲ. ಅವನು ಈ ಮೊದಲು ಎರಡು ಸಲ ಪ್ರಯತ್ನಿಸಿದಂತಿದ್ದಾನೆ. ಶ್ರಾವಣಿಯೊಂದಿಗೆ ಮಾತನಾಡಿ ಫೋನಿಟ್ಟ ಮೇಲೆ ಗಿರಿಬಾಬು ಕೊಂಚ ಹೊತ್ತು ಅದರ ಎದುರಿಗೆ ಕದಲದೆ ಕುಳಿತುಬಿಟ್ಟಿದ್ದ. ಆಗ ಬಂದ ಫೋನು ಚಿರಂತನದ್ದೇ ಇರಬೇಕು. ಆದರೆ ಗಿರಿಬಾಬು ನಾಲ್ಕಾರು ಸಲ ಹಲೋ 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 ಅಂದರೂ ಅತ್ತಲಿನ ದನಿ ಮಾತನಾಡಿರಲಿಲ್ಲ. ಅದು ಶ್ರಾವಣಿಯದ್ದೇ ಫೋನ್ ಇರಬೇಕು ಅಂದುಕೊಂಡು ಗಿರಿಬಾಬುವು ಫೋನ್ ಇಟ್ಟುಬಿಟ್ಟಿದ್ದ. ಕಾಡು ಮಲ್ಲೇಶನ ಗುಡಿಗೆ ಹೊರಡೋದ್ರೊಳಗಾಗಿ ಆ ಫೋನು ಎರಡು ಸಲ ಬಂದಿತ್ತು. ಶತಾಯಗತಾಯ ತನ್ನನ್ನು ಕಾಂಟ್ಯಾಕ್ಟ್ ಮಾಡಲು ಚಿರಂತ್ ಯತ್ನಿಸುತ್ತಿದ್ದಾನೆ. ಚಂಗಳರಾಯುಡುವಿನ ಶವ ಎಲ್ಲಿ ಡಂಪ್ ಮಾಡಿ ಬಂದಿದ್ದಾನೆ ಎಂಬುದನ್ನು ತಿಳಿಸುವ ತವಕ ಅವನದ್ದು. ಆದರೆ ತಾನು ಚಿರಂತ್ಗೆ ಮತ್ತೇನನ್ನೋ ತಿಳಿಸಬೇಕಾಗಿದೆ. ಮರೆಯುತ್ತಿದ್ದ ಫೋನ್ ಎತ್ಕೊಂಡವನೇ ಹಲೋ ಅಂದ ಶಿಶಿರ್ ಚಂದ್ರ. ಶಿಶಿರ, ಮೂಟೆಲಿದ್ದ ಹೆಣನ ದೊಡ್ಡ ಮೋರಿ ಎಸ್ದಿದ್ದಾನೆ. ನಾನೀಗಾಗ್ಲೇ ವಿಲ್ಸನ್ ಗಾರ್ಡನ್ ಅಂತ ಚಿರಂತ್ ಹೇಳಲು ಯತ್ನಿಸುತ್ತಿದ್ದಂತೆಯೇ, ಮೊದಲು ನಾನು ಹೇಳೋದು ಕೇಳಿಸ್ಕೊ ಚಿರಂತ್, ಹೆಣ ಎಲ್ಲಿಗೂ ಹೋಗೋದಿಲ್ಲ.
ಎಷ್ಟು ವೇಗವಾಗಿ ಹರಿದು ಹೋದರೂ ಕೆಂಗೇರಿ ದಾಟಿದ ಮೇಲೆ ಸೇತುವೆ ಹತ್ರ ಕಾಯ್ತಾ ಕೂಡುತ್ತೆ. ಆದರೆ ಗಿರಿಬಾಬು ಶ್ರಾವಣಿ ತಾಯಿನ ಕರ್ಕೊಂಡು ಈಗಷ್ಟೇ ಕಾಡು ಮಲ್ಲೇಶನ ದೇವಸ್ಥಾನಕ್ಕೆ ಹೋಗಿದ್ದಾನೆ. ಆಕೆನ ಅಲ್ಲೇ ಬಿಟ್ಟು ಬರ್ತಾನೆ. ಏನಾದರೂ ತೊಂದರೆ ಮಾಡ್ತಾನ ಅಂತಲೂ ನನಗೆ ಅನುಮಾನ ಇದೆ. ಎಷ್ಟೇ ಕಷ್ಟವಾದರೂ ಸರಿ, ನೀನು ಮತ್ತು ಸೈಕಲ್ ಸುರೇಶ ಆದಷ್ಟು ಬೇಗ ಕಾಡು ಮಲ್ಲೇಶ್ವರನ ದೇವಸ್ಥಾನ ಸೇರ್ಕೊಳ್ಳಿ. ನಾನು ಬಂಗ್ಲೆಲಿರೋ ವಿಷಯ ಶ್ರಾವಣಿ ತಾಯಿಗೆ ಗೊತ್ತಿದೆ, ಆಕೆಗೆ ಮಾತ್ರ ಗೊತ್ತಿದೆ. ನೀವು ಮಾಡಬೇಕಾಗಿರೋದು ಇಷ್ಟೇ, ಬೆಳಕು ಹರಿಯೋ ತನಕ ಆಕೆಯ ಜೊತೆಯಲ್ಲೇ ಇರಬೇಕು. ಆಮೇಲೆ ನೀನು ಸೈಕಲ್ ಸುರೇಶನನ್ನ ಆಕೆಯ ಜೊತೆಯಲ್ಲಿ ಈ ಬಂಗ್ಲೆಗೆ ಕಳಿಸ್ಕೊಡ್ಬೇಕು. ಬಂಗ್ಲೆಯೊಳಕ್ಕೆ ಬರೋ ಮೊದಲು ಸೈಕಲ್ ಸುರೇಶ ಒಂದು ಸಲ ಶ್ರಾವಣಿಯ ರೂಮಿನ ಕಿಟಕಿ ಕಡೆ ನೋಡ್ಲಿ. ಅದರ ಕರ್ಟನ್ ಪೂರ್ತಿ ಸರಿದಿತ್ತು ಅಂದ್ರೆ, ರೂಮ್ನಲ್ಲಿ ಲೈಟ್ ಇತ್ತು ಅಂದ್ರೆ ಶ್ರಾವಣಿ ತಾಯಿನ ರೂಮಿನ ಒಳಕ್ಕೆ ಕರ್ಕೊಂಡು ಬರಬಹುದು ಅಂತ ಅರ್ಥ. ಅವನು ನೇರವಾಗಿ ಬಂದ್ಬಿಡ್ಲಿ. ನಾನು ಹೇಳದ್ದನ್ನ ಮೀರಿ ಯಾರು ಏನನ್ನು ಮಾಡಬೇಡಿ. ನೀನು ಚೆನ್ನಾಗಿ ಬೆಳಕು ಹರಿದು 7:30 8 ಗಂಟೆ ಆದ್ಮೇಲೆ ಮತ್ತೆ ಬಂಗ್ಲೆಗೆ ಫೋನ್ ಮಾಡು. ಗಿರಿಬಾಬು ಹೊರತಾಗಿ ಬೇರೆ ಯಾರೇ ಫೋನ್ ಎತ್ಕೊಂಡ್ರು ಶಿಶಿರಂಗೆ ಕೊಡಿ ಅಂತ ಕೇಳು. ಬಂಗಲೆಯೊಳಕ್ಕೆ ನೀನು ಯಾವಾಗ ಬರಬೇಕು ಅಂತ ನಾನು ಹೇಳ್ತೀನಿ. ಇವತ್ತು ನಡೆಯೋದು ಕೊನೆ ಶೋ ಅನ್ನೋದು ನೆನಪಿರ್ಲಿ ಚಿರಂತ್. ಬೆಟ್ ಗೆಲ್ಲೋ ದಿನವೊಂದೇ ದೂರದಲ್ಲಿರೋದು. ಹಾಗಂತ ಕರಾರುವಕ್ಕಾಗಿ ಪ್ರತಿಯೊಂದು ಸ್ಪಷ್ಟವಾಗಿ ಅರ್ಥವಾಗುವಂತೆ ವಿವರಿಸಿ ಫೋನ್ ಇಟ್ಟಿದ್ದ ಶಿಶಿರ್ ಚಂದ್ರ. ಗಿರಿಬಾಬುವಿನ ಬೃಹನ್ನಾಟಕದ ಕೊನೆಯ ಅಂಕಕ್ಕೆ ತೆರೆ ಜಾರುವ ಘಳಿಗೆ ಬಂದಿತ್ತು. ಶ್ರಾವಣಿ ವಿಹ್ವಲಳಾಗಿದ್ದಳು. ಬೆಳಗಿನ ಜಾವದ ಈ ಹೊತ್ತಿನಲ್ಲಿ ಅಮ್ಮ ಮನೆಯಲ್ಲಿಲ್ಲದೆ ಮತ್ತೆಲ್ಲೂ ಇರೋದಿಲ್ಲ. ಬೆಳಗಿನ ಜಾವಕ್ಕೆ ಎದ್ದಿದ್ದು ಹೌದಾದರೆ ಅವಳು ಈ ಹೊತ್ತಿಗೆ ಪೂಜೆಗೆ ಕೂತಿರಬೇಕಿತ್ತು. ಆದರೆ ಅಮ್ಮ ಇಲ್ಲೆಲ್ಲೂ ಇಲ್ಲ. ಜೊತೆಗೆ ಬಂದಿರುವ ಪೊಲೀಸ್ ಅಧಿಕಾರಿಯನ್ನೇ ಗಿರಿಬಾಬು ದಿಕ್ಕು ತಪ್ಪಿಸುವವನಂತೆ ಮಾತನಾಡ್ತಾ ಇದ್ದಾನೆ. ಇಷ್ಟಕ್ಕೂ ಅಮ್ಮ ಇಷ್ಟು ಹೊತ್ತಿಗೆ ಎದ್ದು ಎಲ್ಲಿಗೆ ಹೋಗಿರ್ಲಿಕ್ಕೆ ಸಾಧ್ಯ? ಹಾಗಂತ ಅವಳು ನಿಸ್ಸಹಾಯಕಳಾಗಿ ಯೋಚನೆ ಮಾಡುತ್ತಿರುವಾಗಲೇ ಕೇಳಿ ಬಂತು ಆಟೋ ರಿಕ್ಷಾ ಬಂದು ನಿಂತ ಸದ್ದು. ಯಾವುದೇ ಗಡಿಬಿಡಿ ಇಲ್ಲದೆ ಅದರ ಒಳಗಿನಿಂದ ಇಳಿದು ಹೆಬ್ಬಾಗಿಲ ಮೂಲಕ ನಡೆದು ಬಂದ ಮೃಣಾಲಿನಿಯ ಕೈಯಲ್ಲಿ ಹೂವು, ಹಣ್ಣು, ಒಡೆದ ತೆಂಗಿನಕಾಯಿ, ಉಟ್ಟ ಸೀರೆ ಕೂಡ ರೇಷ್ಮೆಯದ್ದು. ಹಣೆಯಲ್ಲಿ ಕುಂಕುಮ ಒಂದಿರಲಿಲ್ಲ ಅನ್ನೋದನ್ನು ಬಿಟ್ರೆ ಅಮ್ಮ ತುಂಬಾ ನಾರ್ಮಲ್ ಆಗಿ ಯಾವತ್ತಿಗಿಂತಲೂ ಫ್ರೆಶ್ ಆಗಿ ಕಾಣುತ್ತಿದ್ದಳು. ತಾವಾಗೆ ಕರೆತಂದ ಪೊಲೀಸರ ಎದುರು ತಾವು ತಮಾಷೆಯ ವಸ್ತುಗಳಾಗಿ ಬಿಟ್ಟೆವಾ ಅನ್ನಿಸುತ್ತಿದ್ದುದು ಹೌದಾದರೂ ಅಮ್ಮ ಸುರಕ್ಷಿತವಾಗಿ ಇದ್ದಾಳಲ್ಲ, ಅಷ್ಟು ಸಾಕು ಎಂಬ ಭಾವ ಅವಳನ್ನ ಆವರಿಸಿಕೊಂಡಿತ್ತು. ಸರ್ರನೆ ಹೆಬ್ಬಾಗಿಲ ಕಡೆಗೆ ಓಡಿದವಳೆ ಮೃಣಾಲಿನಿಯನ್ನ ತಬ್ಬಿಕೊಂಡು ಅಮ್ಮ ಅಂದಳು ಶ್ರಾವಣಿ. ಮೃಣಾಲಿನಿಯ ಕಣ್ಣಲ್ಲಿ ಜೋಗ.
ನೋಡಿದ್ರ ಮಿಸ್ಟರ್ ಸಿಂಗ್, ಈ ಹುಡುಗಿ ತುಂಬಾ ಫಜಿ. ಅದೇನೋ ಅಂತಾರಲ್ಲ, ಸಿಗಬಾರದು ವಯಸ್ಸಿಗೆ ಯಜಮಾನಿಕೆ ಸಿಗಬಾರದು ಅಂತ. <laughs> ಹಾಗೆ ನೀವೇ ನೋಡಿ, ದಿನಗಟ್ಲೆ ಮನೆಗೆ ಬಾರದ ಮಗಳಿಗೋಸ್ಕರ ಬೆಳಗಿನ ಜಾವಕ್ಕೆ ಎದ್ದು ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಬಂದಿರೋಳು ತಾಯಿ. ಅವಳನ್ನ ಇಷ್ಟು ದಿವಸ ಚಿಕ್ಕದೊಂದು ತೊಂದರೆಯೂ ಆಗದ ಹಾಗೆ ನೋಡ್ಕೊಂಡವನು ನಾನು. ಅವಳನ್ನ ಏನಾದರೂ ಮಾಡ್ಬಿಟ್ಟಿರ್ತೀನೇನೋ ಅಂತ ವಿನಾಕಾರಣ ಆತಂಕ ಪಟ್ಕೊಂಡು ನಿಮ್ಮನ್ನ ಕರ್ಕೊಂಡು ಬಂದಿರೋಳು ಈ ಹುಡುಗಿ ಅಂದವನೇ ಗಕ್ಕನೆ ಮಾತು ನಿಲ್ಲಿಸಿದ. ಅವನ ಮುಖದಲ್ಲಿ ಕೆಲವು ಗೊಂದಲದ ಗೆರೆಗಳು ಚಕ್ಕನೆ ಮೂಡಿ ಮಾಯವಾದವು. ಅದರ ಹಿಂದೆಯೇ, ಹೇಯ್, ಯಾರು ನೀನು ಅಂತ ಕೂಗಿಕೊಂಡು ಬಿಟ್ಟ. ಮೃಣಾಲಿನಿಯ ಬೆನ್ನ ಹಿಂದೆಯೇ ಹೆಬ್ಬಾಗಿಲು ದಾಟಿ ಬಂದು ಆಕೆಯ ಪಕ್ಕದಲ್ಲಿ ನಿಂತ ಅಪರಿಚಿತನನ್ನ ಕಂಡವನ ಮುಖದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಂಗಾಲು ಮೂಡಿತ್ತು. ಹಾಗೆ ಬಂದು ನಿಂತಿದ್ದವನು ಸೈಕಲ್ ಸುರೇಶ. ಎಲ್ಲಿಯ ತನಕ ತನ್ನ ಈ ರಹಸ್ಯ ಚಾಲ್ಗಳಲ್ಲಿ ತಾನು ಮತ್ತು ಮೃಣಾಲಿನಿ ಇಬ್ಬರೇ ಇದ್ದೇವೆ ಎಂಬ ವಿಶ್ವಾಸವಿತ್ತೋ ಅಲ್ಲಿಯ ತನಕ ಗಿರಿಬಾಬುವಿನ ಮಾತಿನ ಧಾಟಿಯೇ ಬೇರೆ ಇತ್ತು. ಈಗ ಇವನ್ಯಾರೋ ಅಪರಿಚಿತ ಬಂದು ಮೃಣಾಲಿನಿಯ ಪಕ್ಕದಲ್ಲಿ ನಿಂತಿದ್ದಾನೆ. ಅವನು ನಿಂತಿರುವ ಭಂಗಿಯೇ ಹೇಳುತ್ತಿದೆ, ಅವನು ತನಗಷ್ಟೇ ಅಪರಿಚಿತ, ಮೃಣಾಲಿನಿಗಲ್ಲ. ಯಾರ ನೀನು? ಒಳಗೆ ಯಾಕೆ ಬಂದೆ? ಕೇಳಿದವನ ಗಂಟಲ ಪಸೆ ಆಗಲೇ ಆರತೊಡಗಿತ್ತು. ಶಟ, ಇವನ್ ಯಾರು ಅಂತ ನಂಗೆ ಗೊತ್ತು ಸರ್. ನಿನ್ನೆ ರಾತ್ರಿ ಕೂಡ ಇವನ್ ಬಂಗ್ಲೆಯಲ್ಲಿದ್ದ. ಇವನು ಗಿರಿಬಾಬು ಕಡೆಯವನೇ. ಇವ್ರದೇ ಇದೆಲ್ಲ ನಾಟಕ. ನಮ್ಮ ತಾಯಿನ ಕೂಡ್ ಹಾಕಿ ಇವನನ್ನೇ ಕಾವಲಿಗಿಟ್ಟಿದ್ದ ಗಿರಿಬಾಬು ಅಂತ ಚೀರಿದಳು ಶ್ರಾವಣಿ. ಕಾವಲಿ ಕೂತಿದ್ದೋ ನಾನಲ್ಲ, ಶಿಶಿರಣ್ಣ. ಅಮ್ಮನ್ನ ಒಂದ್ ನಿಮಿಷ ಬಿಡದೆ ಕಾದಿದ್ದೆ ಅವರು. ಹಾಗಂತ ಸೈಕಲ್ ಸುರೇಶ ಅನ್ನುತ್ತಿದ್ದಂತೆಯೇ ಮಹಡಿಯ ಮೆಟ್ಟಿಲ ಮೇಲೆ ಹೆಜ್ಜೆ ಸಪ್ಪಳ ಕೇಳಿಸಿತು. ಅತ್ತ ತಿರುಗಿದಳು ಶ್ರಾವಣಿ. ಶಿಶಿರ್ ಇಳಿದು ಬರುತ್ತಿದ್ದ. ಶಿಶಿರ್ ಚಂದ್ರ ಮೆಟ್ಟಿಲಿಳಿದು ಬರುತ್ತಿದ್ದುದನ್ನ ಗಿರಿಬಾಬುವಿಗಿಂತ ಹೆಚ್ಚಿನ ಅಚ್ಚರಿಯಿಂದ ನೋಡಿದ್ದು ಶ್ರಾವಣಿ. ಅವಳ ಕಣ್ಣುಗಳು ಅವಾಕ್ಕಾಗಿದ್ದವು. ಶಿಶಿರ್ನ ಕಣ್ಣುಗಳಲ್ಲಿ ಅದೇ ಮೃದುತ್ವ, ಸಾಫ್ಟ್ ಐಸ್. ಅವನು ಕನಿಷ್ಠ 40 ಗಂಟೆ ನಿದ್ದೆ ಮಾಡಿಲ್ಲವೆಂಬುದನ್ನ ಆ ಕಣ್ಣುಗಳಲ್ಲಿನ ಕೆಂಪೇ ಹೇಳುತ್ತಿತ್ತು. ಅವನೇನ ನಿನ್ನೆ ರಾತ್ರಿ ತನ್ನ ಕೋಣೆಯ ಕಿಟಕಿಯಲ್ಲಿ ಕದಲದೆ ವಿಗ್ರಹದಂತೆ ನಿಂತು ಬಿಟ್ಟಿದ್ದು? ಅವನೇನ ಅಮ್ಮನನ್ನ ಒಂದು ನಿಮಿಷ ಬಿಡದೆ ಕಣ್ಣಲ್ಲಿ ಕಣ್ಣಿಟ್ಟು ಕಾದು ಬಿಟ್ಟಿದ್ದು? ಅವನೇನ ಈಗ ಅಮ್ಮನನ್ನ ಅದೆಲ್ಲಿಂದಲೋ ಜೋಪಾನವಾಗಿ ತನ್ನ ಹುಡುಗನ ಜೊತೆಯಲ್ಲಿ ಬಂಗಲೆಗೆ ಬರುವಂತೆ ಮಾಡಿದ್ದು? ಅವನೇನ ಒಂದು ಕಾಲದ ತನ್ನ ವಂಚನೆಯ ಪಾಲುದಾರ ಗಿರಿಬಾಬುವಿನ ವಿರುದ್ಧ ಈಗ ತಿರುಗಿ ಬಿದ್ದಿರೋದು?
ಇವನೇ ನೋಡಿ ಸರ್, the same fellow. ಕೊಲೆ ಮಾಡಿದ ಮನುಷ್ಯ ಮತ್ತೆ ಆ ಜಾಗಕ್ಕೆ ಬಂದೇ ಬರ್ತಾನೆ ಅಂತ ಸೈಕಾಲಜಿಸ್ಟ್ ಹೇಳ್ತಿರ್ತಾರೆ. ಆದ್ರೆ ಇವನ್ ತುಂಬಾ ದಿನಗಳ ನಂತರ ಬಂದಿದ್ದಾನೆ. ಹೆಸರು ಶಿಶಿರ್ ಚಂದ್ರ ಅಂತ. Father's name not known. ತಂದೆಯ ಹೆಸರೇ ಗೊತ್ತಿಲ್ಲದೆ ಬೆಳೆದವನು. ಕೈಯಲ್ಲಿ ದುಡ್ಡಿಲ್ಲ ಅಂದ್ರೆ ಇವನ್ ತಾಯಿ ಲಕ್ಷ್ಮೀ ದೇವಮ್ಮನ ಮನೆಗೆ ಹೋಗ್ತಾಳೆ. ಇವನು ಚೈನ್ ಸ್ನ್ಯಾಚ್ ಮಾಡ್ತಾನೆ. ಹೊಟ್ಟೆಗೆ ಹಿಟ್ಟಿಲ್ದಿದ್ರು ಇವನೊಂದು ಮೋಟರ್ ಸೈಕಲ್ ಇಟ್ಕೊಂಡಿದ್ದ. ಅದ್ರ ಮೇಲೆ ಓಡಾಡ್ಕೊಂಡೆ ಹೆಂಗಸರು ಚೈನು ಮಾಂಗಲ್ಯ ಕಿತ್ಕೊಂಡು ಹೋಗ್ತಿದ್ದ. ಇಂಥವನು ಶ್ರಾವಣಿನ ಪ್ರೀತಿಸ್ತೀನಿ ಅಂತ ಇವಳು ಹಿಂದೆ ಓಡಾಡೋಕ್ ಶುರು ಮಾಡ್ದ. ಸ್ವಲ್ಪ ದಿನ ಈ ಹುಡುಗಿನೂ ಅವನ ಜೊತೆ ಸುತ್ತಿದ್ಲು. ಎಲ್ಲ ಬರೀ ಹುಡುಗಾಟಿಕೆ ಅಂತ ಇಟ್ಕೊಳ್ಳಿ. ಆದ್ರೆ ಶ್ರಾವಣಿಯ ತಂದೆ ಬಗ್ಗೆ ನಿಮ್ಗೆ ಗೊತ್ತಲ್ಲ ಮಿಸ್ಟರ್ ಸಿಂಗ್, ಆತ ಮಲ್ಟಿ ಮಿಲಿಯನೇರ್, ದೊಡ್ಡ ಸರ್ಕಲ್ಗಳಲ್ಲಿ ಓಡಾಡಿದ ಮನುಷ್ಯ. ಅಂಥವನು ಈ ಸರಗಳನಿಗೆ ಮಗಳನ್ನ ಕೊಡ್ತಾನ? ಆತ ಮನಸ್ಸು ಮಾಡಿದ್ದಿದ್ರೆ ಇವನನ್ನ ಒಂದು ಕಟ್ಟಿಗೆ ಪೀಪಾಯಿಯಲ್ಲಿ ಹಾಕಿ ಸೀಲ್ ಮಾಡಿ ಬದುಕಿರುವಾಗ್ಲೇ ಅರಬ್ಬಿ ಸಮುದ್ರದಲ್ಲಿ ಮುಳುಗಿಸಿ ಬಂದ್ಬಿಡ್ತಾ ಇದ್ದ. ಆದರೆ ಎಷ್ಟಾದ್ರೂ ದೊಡ್ಡ ಮನುಷ್ಯ, ಮಗಳ ಜೀವನ ಹಾಳಾಗೋದ್ ಬೇಡ ಅನ್ಸಿ ಇವನನ್ನೇ ಮನೆಗೆ ಕರೆದು ಬುದ್ಧಿ ಹೇಳೋಕ್ಕೆ ಪ್ರಯತ್ನ ಮಾಡ್ದ. ಆದ್ರೆ ಈ ಹುಡುಗ ಎಂಥ ಅನಾಹುತ ಮಾಡ್ಬಿಟ್ಟ ನೋಡಿ. ಮಲ್ಟಿ ಮಿಲಿಯನೇರ್ ಜಗನ್ಮೋಹನ್ ರಾವ್ನನ್ನೇ ಶೂಟ್ ಮಾಡಿ ಕೊಂದ್ಬಿಟ್ಟ. ಒಂದೇ ಸಂತೋಷ ಅಂದ್ರೆ ಮಾಡಿದ ಕೊಲೆನ ಪೊಲೀಸರ ಮುಂದೆ ಒಪ್ಕೊಂಡ. 3 ತಿಂಗಳು ಜೈಲಲ್ಲೂ ಇದ್ದು ಬಂದ. ಈಗ ಜಾಮೀನ್ ತಗೊಂಡಿದ್ದಾನೆ. ಮತ್ ಯಾವ ಕ್ರಿಮಿನಲ್ ಡಿಸೈನ್ ಮನಸ್ಸಲ್ಲಿಟ್ಕೊಂಡು ಈ ಮನೆಗ್ ಬಂದ್ನೋ ಅಂದ ಗಿರಿಬಾಬುವಿನ ದನಿಯಲ್ಲಿ ಅಲ್ಲಿದ್ದ ಎಲ್ಲರಿಗೂ ಆಶ್ಚರ್ಯವಾಗುವಂತಹ ನಾಟಕೀಯತೆ ಇತ್ತು. ಚಿಕ್ಕ ಹುಡುಗನೊಬ್ಬನನ್ನ ಗದರಿಸಿ ಅವನ ಬಗ್ಗೆ ಇತರರಿಗೆ ವಿವರಣೆ ನೀಡುವಂತಹ ಹಿರಿಯನ ಕ್ಯಾಶುಯಲ್ ಧಾಟಿ ಇತ್ತು. ಅವನ ಮಾತುಗಳಿಗೆ ಒಂದಿಷ್ಟೂ ಸ್ಪಂದಿಸದೆ ಕೊನೆಯ ಮೆಟ್ಟಿಲು ಇಳಿದ ಶಿಶಿರ್ಚಂದ್ರ ನಿಧಾನವಾಗಿ ಹೆಜ್ಜೆ ಹಾಕಿದ್ದು ಶ್ರಾವಣಿಯ ತಾಯಿಯ ಕಡೆಗೆ. ಅವನು ಏನು ಮಾತಾಡುತ್ತಾನೋ ಎಂಬುದರ ಬಗ್ಗೆ ಆ ಮನೆಯಲ್ಲಿ ಸೇರಿದ್ದ ಪ್ರತಿಯೊಬ್ಬರಿಗೂ ತುಂಬಾ ಕುತೂಹಲವಿತ್ತು. ಮೃಣಾಲಿನಿಯ ಸಮೀಪಕ್ಕೆ ನಡೆದವನೇ ಶಿಶಿರ್ಚಂದ್ರ ಆಕೆಯನ್ನೊಮ್ಮೆ ಆರ್ದ್ರ ಕಣ್ಣುಗಳಲ್ಲಿ ನೋಡಿ ಏನಂದ ಕೇಳೋಣ.